ಈ ಕಲೆಗಳು ನಿಮ್ಮ ಜೀವನದ ಕಹಿ ಘಟನೆಗಳನ್ನು ನೆನಪಿಸ್ತವೆ. ಸುಟ್ಟ ಗಾಯಗಳಿರ್ಬೋದು, ಆಕ್ಸಿಡೆಂಟಿಂದ ಆದ ಗಾಯಗಳಿರ್ಬೋದು, ಅಥವಾ ಮೊಡವೆ ಇನ್ಫೆಕ್ಷನ್ ಆಗಿ ಉಳಿದ ಕಲೆಗಳಿರ್ಬೋದು, ಸರ್ಜರಿಯಿಂದ ಆದ ಕಲೆಗಳಿರ್ಬೋದು, ಅಥವಾ ಕೆಲವೊಮ್ಮೆ ತಾವೇ ಮಾಡಿಕೊಂಡಿರುವಂತಹ ಗಾಯದ ಕಲೆಗಳಿರ್ಬೋದು. ಕಾರಣ ಯಾವುದೇ ಇರ್ಬೋದು, ಆ ನೆನಪುಗಳು ನಿಮಗೆ ಇಷ್ಟನೇ ಇರೋದಿಲ್ಲ. ಆದರೆ ಆಫೀಸ್ನಲ್ಲಾಗಲಿ, ಕಾಲೇಜಲ್ಲಾಗಲಿ, ಇಲ್ಲ ಯಾವುದೇ ಮದುವೆ ಸಮಾರಂಭದಲ್ಲಾಗಲಿ ಯಾರಾದರೂ ಇದ್ರ ಬಗ್ಗೆ ಕೇಳಿಬಿಟ್ಟು ಆ ನೆನಪುಗಳನ್ನು ಕೆಣಕ್ತಾರೆ. ಆವಾಗ ಆವಾಗ ನೆನಪಿಸೋ ಈ ಕಲೆಗಳನ್ನು ಹೇಗಾದರೂ ಮಾಡಿ ತೆಗೆಸ್ಕೊಳ್ಬೇಕು ಅನ್ನೋ ಯೋಚನೆ ನಿಮ್ಮ ತಲೆಯಲ್ಲಿ ಓಡ್ತಾನೆ ಇರುತ್ತೆ. ನಮಸ್ಕಾರ, ನಾನು ಡಾಕ್ಟರ್ ಶ್ರೀವತ್ಸ, ನಿಮ್ಮ ಕಾಸ್ಮೆಟಿಕ್ ಹಾಗೂ ಪ್ಲಾಸ್ಟಿಕ್ ಸರ್ಜನ್. ಕಲೆಗಳು ನಮ್ಮ ದೇಹ ಗಾಯಗಳನ್ನು ಗುಣಪಡಿಸಿಕೊಳ್ಳುವಂತಹ ಪ್ರಕ್ರಿಯೆಯ ಒಂದು ಅವಿಭಾಜ್ಯ ಅಂಗ. ಹಾಗಾಗಿ ಇದನ್ನು ತಡೆಗಟ್ಟೋದಕ್ಕೆ ಆಗೋದಿಲ್ಲ. ಯಾವುದೇ ಗಾಯ ಇರಲಿ, ಅದು ಒಣಗಬೇಕಾದ್ರೆ ಒಂದು ಕಲೆ ಉಳ್ಕೊಳ್ಳೋದು ಬಹಳ ಸಾಮಾನ್ಯ. ಇಂಥ ಕಲೆಗಳು ಗಾಯ ಆದ ಮೊದಲನೇ ಒಂದು ವರ್ಷದಲ್ಲಿ ಬದಲಾಗ್ತಾ ಇರುತ್ತೆ. ಆ ಸಮಯದಲ್ಲಿ ಇದನ್ನು ಚೆನ್ನಾಗಿ ನೋಡ್ಕೊಂಡಲ್ಲಿ ಆ ಕಲೆಗಳು ಸ್ವಲ್ಪ ಚೆನ್ನಾಗಿ ಕಾಣೋ ಥರ ಮಾಡ್ಕೊಳ್ಬೋದು. ಹಾಗೆ ಯಾವುದೇ ಗಾಯಗಳಾದಲ್ಲಿ ಅದನ್ನು ಪ್ಲಾಸ್ಟಿಕ್ ಸರ್ಜನ್ಸ್ ಹತ್ರ ಟ್ರೀಟ್ಮೆಂಟ್ ತೊಗೊಂಡಾಗ ಮೊದಲನೇ ದಿನದಿಂದಾನೇ ಆ ಗಾಯಗಳಿಂದ ಉಳಿಯೋ ಕಲೆಗಳು ತುಂಬ ಕಡಿಮೆ ರೀತಿಯಲ್ಲಿ ಬರೋ ಹಾಗೆ ನೋಡ್ಕೊಳ್ಬೋದು. ಸರಿ, ಇವಾಗ ಕಲೆಗಳು ಬಂದು ಹಲವಾರು ವರ್ಷ ಆಗೋಗಿದೆಯಪ್ಪ, ಇವಾಗ ಏನು ಮಾಡ್ಬೋದು ಅಂದರೆ ಸ್ಕಾರ್ ರಿವಿಷನ್ ಸರ್ಜರೀಸ್ನಿಂದ ಆ ಕಲೆಗಳನ್ನ ಚಿಕ್ಕದಾಗೋ ಥರ ಮಾಡ್ಬೋದು. ಯಾವುದೇ ಟ್ರೀಟ್ಮೆಂಟಿಂದ ಕಲೆಗಳು ಹೋಗ್ಸೋದಕ್ಕೆ ಆಗೋದಿಲ್ಲ, ಅದನ್ನು ಬದಲಾಯಿಸ್ಬೋದು ಅಥವಾ ಚಿಕ್ಕದಾಗಿ ಮಾಡ್ಬೋದು. ಇಂತಹ ಟ್ರೀಟ್ಮೆಂಟ್ಗಳು ಪ್ಲಾಸ್ಟಿಕ್ ಸರ್ಜರಿಯಿಂದ ಮಾತ್ರ ಸಾಧ್ಯ. ಹಾಗಾಗಿ ನಿಮ್ಮ ಕಲೆಗಳಿಗೆ ಯಾವುದೇ ರೀತಿಯ ಟ್ರೀಟ್ಮೆಂಟ್ ಬೇಕಾದಲ್ಲಿ ನಿಮ್ಮ ಹತ್ತಿರದ ಪ್ಲಾಸ್ಟಿಕ್ ಸರ್ಜನ್ನ ಭೇಟಿ ಮಾಡಿ ನಿಮಗೆ ಸೂಕ್ತವಾಗಿರುವಂತಹ ಟ್ರೀಟ್ಮೆಂಟ್ ಯಾವುದು ಅಂತ ಕೇಳಿ ತಿಳಿದುಕೊಳ್ಳಿ.